ಹೊಸಕೋಟೆ:ಅಂಬೇಡ್ಕರ್ ಭವನದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿ ಅನಾವರಣ. ತಾಲೂಕು ಆಡಳಿತ, ನಗರಸಭೆ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ಅವರಿಂದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ಶಾಸಕ ಶರತ್ ಬಚ್ಚೇಗೌಡ ಅನಾವರಣ ಮಾಡಿದ್ದಾರೆ ಹಾಗೂ ವಿದ್ಯಾರ್ಥಿ ನಿಲಯಗಳ ವಾರ್ಷಿಕೋತ್ಸವ ಹಾಗೂ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ನಡೆಸಿದ್ದಾರೆ. ಇನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಅನಾವರಣಗೊಳಿಸಿ ನಂತರ ಉತ್ತಮ ಅಂಕ ಪಡೆದ ವಿದ್ಯಾರ್ಥಿಗಳಿಗೆ ಹಾಗೂ ವಿವಿಧ ಕ್ರೀಡೆಯಲ್ಲಿ ವಿಜೇತರಾದವರಿಗೆ ಸನ್ಮಾನಿಸಿ ಅಭಿನಂದನೆ ತಿಳಿಸಿದ್ದಾರೆ. ನಂತರ ಮಾತನಾಡಿದ ಶಾಸಕ ಶರತ್ ಬಚ್ಚೇಗೌಡ, ಅಂಬೇಡ್ಕರ್ ಭವನದ ಮುಂದೆ ಖಾಲಿ ಇದ್ದ ಸ್ಥಳ ಅಪೂರ್ಣವಾಗಿದ್ದು, ಇಲ್ಲಿ ಅಂಬೇಡ್ಕರ್ ಅವರ ಪುತ್ಥಳಿ ನಿರ್ಮಾಣ ಮಾಡಿದರೆ ಉತ್ತಮವಾಗಿರುತ್ತದೆ ಎಂಬುದು ಅರಿತು ಜಿಲ್ಲಾಧಿಕಾರಿಗಳ ಬಳಿ ಚರ್ಚಿಸಿ ನಗರಸಭೆ ವತಿಯಿಂದ 5 ಲಕ್ಷ ಹಾಗೂ ಶಾಸಕರು 5 ಲಕ್ಷ ನೀಡಿ ಎಲ್ಲ ಮುಖಂಡರಾದ ಸಹಕಾರದೊಂದಿಗೆ ಭವ್ಯವಾದ ಪುತ್ಥಳಿ ನಿರ್ಮಾಣವಾಗಬೇಕಿದೆ ಎಂದು ತಿಳಿಸಿದರು.
ಇರಲಿಲ್ಲ ಅಂತ ಮನವಿ ಮಾಡಿದಾಗ ನಮ್ಮ ಕಾರ್ಯನಿರ್ವಹಣಾಧಿಕಾರಿಗಳಾಗಿರ್ತಕ್ಕಂಥ ನಾರಾಯಣ ಸ್ವಾಮಿ ಸರ್ ಅವರು ಪ್ರತಿ ಹಾಸ್ಟೆಲ್ಗೂ ಕೂಡ ಅನುಕೂಲ ಆಗಲಿ ಅಂತೇಳಿ 5 ಲಕ್ಷ ರೂಪಾಯಿಗಳನ್ನ ಬಿಡುಗಡೆ ಮಾಡಿ ನಿಮ್ಮೆಲ್ಲರಿಗೂ ಕೂಡ ಹೊಸ ಹಾಸಿಗೆಗಳ ವ್ಯವಸ್ಥೆಯನ್ನ ಕೂಡ ಇವತ್ತು ಸರ್ಕಾರದ ಕಡೆಯಿಂದ ಮಾಡಿಕೊಟ್ಟಿದ್ದಾರೆ. ಆದ್ರಿಂದ ಜೋರಾದ ಚಪ್ಪಾಳೆ ಮುಖಾಂತರವಾಗಿ ಅವ್ರಿಗೆ ನಾವು ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಬಂಧುಗಳೇ, ಸರ್ಕಾರ ಇವತ್ತು ಸಾಕಷ್ಟು ಪ್ರಯತ್ನಗಳನ್ನ ಮಕ್ಕಳ ವಿದ್ಯಾಭ್ಯಾಸದ ಒಂದು ನಿಟ್ಟಿನಲ್ಲಿ ಇವತ್ತು ಆಗ್ತಾ ಇದೆ. ನಾನಿರ್ತಕ್ಕಂಥ ಹಾಸ್ಟೆಲ್ಗಳ ಪ್ರತಿಯೊಬ್ಬ ವಾರ್ಡ್ನಲ್ಲಿ ಮನವಿ ಮಾಡ್ಕೊಳ್ಳುವಂಥದ್ದು ಏನಂದ್ರೆ, 10ನೇ ತರಗತಿಯ ಪರೀಕ್ಷೆನ ಬರೆಯಕ್ಕೆ ಬಂದಂತ ಮಕ್ಕಳಿಗೆ ವಿಶೇಷವಾದಂತ ಗಮನನ ಹಾಸ್ಟೆಲ್ನಲ್ಲಿ ಹರಿಸಿ ಮಕ್ಕಳ ವಿದ್ಯಾಭ್ಯಾಸದ ಬಗ್ಗೆ ಒತ್ತನ್ನ ಕೊಡ್ರಿ. ಯಾಕಂತಂದ್ರೆ ಒಬ್ಬ ತಂದೆ ತಾಯಿ ತಮ್ಮ ಮಕ್ಕಳನ್ನ ಒಂದು ವಿದ್ಯಾರ್ಥಿ ನಿಲಯಕ್ಕೆ ಕಳಿಸ್ಬೇಕು ಅಂತಂದ್ರೆ ಇವತ್ತು ಗ್ರಾಮಗಳಲ್ಲಿ ದಲಿತ ಕುಟುಂಬಗಳಿಂದ ಬಂದಂತವ್ರಿಗೆ ಭೂಮಿ ಅದೋ ಇಲ್ಲೋ ಗೊತ್ತಿಲ್ಲ, ಒಡವೆ ಚಿನ್ನ ಅದೇನೋ ಗೊತ್ತಿಲ್ಲ, ಆದ್ರೆ ಮನೆಯಲ್ಲಿರ್ತಕ್ಕಂಥ ಅವರ ಅತ್ಯಮೂಲ್ಯವಾದಂತ ಆಸ್ತಿನ, ಸ್ವತ್ತನ್ನ, ಸಂಪನ್ಮೂಲನ, ಮಗುನ ನಮ್ ಕೈಗೆ ಅವರು ಕೊಡ್ತಾ ಇದ್ದಾರೆ. ಅವ್ರ ಮಕ್ಕಳನ್ನ ನಾವು ನಮ್ಮ ಮಕ್ಕಳ ತರ ನೋಡ್ಕೊಳ್ಳುವಂತ ಜವಾಬ್ದಾರಿ, ಕರ್ತವ್ಯ ನಮ್ದೆಲ್ಲರಿಗೂ ಕೂಡ ಇರ್ಲಿ ಅಂತ ಈ ಸಂದರ್ಭದಲ್ಲಿ ಅವರ ಸಾಕಂತದ್ದು, ಅವ್ರನ್ನ ಬೆಳೆಸಂತದ್ದು, ಅವ್ರಿಗೆ ಬೇಕಾದಂತ ಆಚಾರ ವಿಚಾರಗಳನ್ನ ಸರಿಯಾಗಿ ಕಲ್ಸ್ಕೊಡಂಥದ್ದನ್ನ ನಮ್ಮ ಒಂದು ವಸತಿ ನಿಲಯಗಳಲ್ಲಿ ಆಗ್ಲಿ ಅಂತೇಳಿ ಇವತ್ತು ಸಿದ್ದರಾಜು ಅವರು ಕೂಡ ವಿಶೇಷವಾದಂತ ಗಮನನ ಕೊಟ್ಟು, ಯಾಕಂದ್ರೆ ತಂದೆ ತಾಯಿಗಳು ಮಕ್ಕಳನ್ನ ಕಳ್ಸ್ಕೊಡ್ಬೇಕಾದ್ರೆ ಅಷ್ಟು ಸುಲಭವಾದ ಕೆಲಸ ಅಲ್ಲ. ಅವ್ರ ಮಕ್ಕಳನ್ನ ಮನೆಯಿಂದ ಇವತ್ತು ಸರ್ಕಾರದ ಜವಾಬ್ದಾರಿಗೆ ಕಳ್ಸ್ಕೊಡ್ತಾ ಇದ್ದಾರೆ.
ಆ ಮಕ್ಕಳನ್ನೆಲ್ಲ ಕೂಡ ನಮ್ಮ ಮಕ್ಕಳ ರೀತಿಯಲ್ಲಿ ವಿದ್ಯಾಭ್ಯಾಸ ಕೊಡಿಸಿ ಉತ್ತಮವಾದಂತ ಅಂಕಗಳು, ಮಾರ್ಕ್ಸ್ ತಗಂಗೆ ಮಾಡಂತ ಕೆಲಸನ ತಾವು ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಅದ್ಭುತವಾದಂತ ಕಾರ್ಯಕ್ರಮ ಆಗ್ಬೇಕಂದ್ರೆ ನಿಜವಾಗ್ಲೂ ನನಗೂ ಒಂದ್ ಕಡೆ ಹೆಮ್ಮೆ ಆಗತ್ತೆ. ಸನ್ಮಾನ್ಯ BN ಬಚ್ಚೇಗೌಡರ ಕಾಲದಲ್ಲಿ ಏನು ತಾಲೂಕು ಕಚೇರಿಯಲ್ಲಿರ್ತಕ್ಕಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯ ಒಂದು ಕೆಲಸ ಆಗಿತ್ತು. ಸನ್ಮಾನ್ಯ BN ಬಚ್ಚೇಗೌಡರು ಒದಗಿಸಿಕೊಟ್ಟಂತ ಅನುದಾನದಲ್ಲಿ ಇವತ್ತು ಆ ಒಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ತಾಲೂಕು ಕಚೇರಿಯಲ್ಲಿ ನಿಂತಿದೆ ಅಂತಂದ್ರೆ, ನನ್ನ ಒಂದು ಕಾಲದಲ್ಲಿ, ನನ್ನ ಒಂದು ಅವಧಿಯಲ್ಲಿ ತಮ್ಮೆಲ್ಲರ ಆಶೀರ್ವಾದದೊಂದಿಗೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಈ ಭವನದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪುತ್ಥಳಿಯನ್ನು ಅನಾವರಣ ಮಾಡುವಂತ ಒಂದು ಸೌಭಾಗ್ಯ ನನಗೆ ಸಿಕ್ಕಿದೆ ಅಂದ್ರೆ ನಿಜವಾಗ್ಲೂ ನಾನಾದ್ರೂ ಈ ಒಂದು ಸಂದರ್ಭದಲ್ಲಿ ಹೆಮ್ಮೆ ಪಟ್ಟು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯನಾಗುತ್ತೇನೆ ಅಂತ ಹೇಳ್ತಾ.
ಅಂದ್ರೆ 2/8/2023ರಂದು ಡಾಕ್ಟರ್ BR Ambedkar ಭವನದ ಪುತ್ಥಳಿಯ ಮೇಲುಸ್ತುವಾರಿ ಸಮಿತಿಯನ್ನು ನಡೆಸಿ ಸದರಿ ಸಭೆಯಲ್ಲಿ ಮಾನ್ಯ ಶಾಸಕರು ಅಂಬೇಡ್ಕರ್ ಭವನದಲ್ಲಿ ಒಂದು ಪುತ್ಥಳಿಯನ್ನು ನಿರ್ಮಾಣ ಮಾಡಬೇಕು ಅಂತ ಹೇಳಿ, ಹಾಗಾಗಿ ನಗರಸಭೆಯಿಂದ 5 ಲಕ್ಷ ರೂಪಾಯಿಗಳ ಅನುದಾನವನ್ನು ಕೂಡ ನೀವು ಮೀಸಲಿಡಬೇಕು ಅಂತ ಹೇಳಿ ಇವತ್ತು ಪುತ್ಥಳಿಯನ್ನು ಅನಾವರಣ ಮಾಡಿಕೊಟ್ಟಿದ್ದಾರೆ. ಅವರಿಗೆ ವೇದಿಕೆ ಮೂಲಕ ಹೃದಯಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ. ಒಟ್ಟು 8 ವಿದ್ಯಾರ್ಥಿ ನಿಲಯಗಳು ನಮ್ಮ ಹೊಸಕೋಟೆ ತಾಲೂಕಿನಲ್ಲಿದೆ. ಅಲ್ಲಿ ಸರಿಸುಮಾರು 800 ವಿದ್ಯಾರ್ಥಿಗಳು ಅಧ್ಯಯನ ಮಾಡ್ತಾ ಇದ್ದಾರೆ. ಇಲ್ಲಿನ ವಿದ್ಯಾರ್ಥಿಗಳಿಗೆ ಅವರು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಸಮರ್ಥರಾಗಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಕಳೆದ ಡಿಸೆಂಬರ್ನಲ್ಲಿ ಅವರಿಗೆ ಕ್ರೀಡೋತ್ಸವ ಕಾರ್ಯಕ್ರಮವನ್ನ ಚನ್ನಬೈರೇಗೌಡ ಕ್ರೀಡಾಂಗಣದಲ್ಲಿ ನಾವು ಹಮ್ಮಿಕೊಂಡಿದ್ದೇವೆ. ಅಲ್ಲಿ ಹಲವಾರು ವಿದ್ಯಾರ್ಥಿಗಳು ತುಂಬಾ ಉತ್ಸಾಹದಿಂದ ಭಾಗವಹಿಸಿ ಹಲವಾರು ಸ್ಪರ್ಧೆಗಳಲ್ಲಿ ಜಯಗಳಿಸಿ ವಿಜೇತರಾಗಿರ್ತಾರೆ. ಅವರಿಗೆ ಇಲ್ಲಿ ನಾವು ಆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಅವರಿಗೆ ಪ್ರಶಸ್ತಿಗಳನ್ನು ಕೊಡಲಿದ್ದೇವೆ. ಜೊತೆಗೆ ಹಲವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಂಡಿದ್ದೇವೆ. ಅದಕ್ಕಿಂತ ಮುಂಚಿತವಾಗಿ ನಮ್ಮ ಹೊಸಕೋಟೆ ತಾಲೂಕಿನ ಸಮಾಜ ಕಲ್ಯಾಣ ಇಲಾಖೆಯ ವಿವಿಧ ಹಾಸ್ಟೆಲ್ಗಳಲ್ಲಿ ವಿದ್ಯಾರ್ಥಿ ನಿಲಯಗಳಲ್ಲಿ ವಿದ್ಯಾರ್ಥಿಗಳಿಗೆ ಅನುದಾನ ಕೊರತೆಯಿಂದಾಗಿ ಹಲವಾರು ಸಮಸ್ಯೆಗಳಿದ್ದಾವೆ. ಜೊತೆಗೆ ಹೊಸಕೋಟೆ ತಾಲೂಕಲ್ಲಿ ಪೋಸ್ಟ್ ಮೆಟ್ರಿಕ್ ಹಾಸ್ಟೆಲ್ಗಳಲ್ಲಿ ವಿದ್ಯಾರ್ಥಿಗಳಿಗೆ ದಾಖಲಾತಿ ಸಿಗದೆ ನೂರಾರು ವಿದ್ಯಾರ್ಥಿಗಳು ವಾಪಸ್ ಹೋಗುವಂತ ಸನ್ನಿವೇಶ ನಿರ್ಮಾಣ ಆಗಿದೆ. ಆ ನಿಟ್ಟಿನಲ್ಲಿ ಮಾನ್ಯ ಶಾಸಕರಿಗೆ ನಾವು ಮತ್ತೊಮ್ಮೆ ಬೇಡಿಕೊಳ್ಳೋದೇನೆಂದ್ರೆ, ಹೊಸಕೋಟೆ ಟೌನ್ ಅಲ್ಲಿ ನಮ್ಗೆ ಈಗಾಗಲೇ ಪೋಸ್ಟ್ ಮೆಟ್ರಿಕ್ ವಿದ್ಯಾರ್ಥಿ ನಿಲಯಕ್ಕೆ 2 ಎಕರೆ ಜಮೀನು ಮಂಜೂರಾಗಿರ್ತದೆ. ಆ ಜಾಗದಲ್ಲಿ ಪೋಸ್ಟ್ ಮೆಟ್ರಿಕ್ ವಿದ್ಯಾರ್ಥಿ ನಿಲಯವನ್ನು ನಿರ್ಮಾಣ ಮಾಡಿಸ್ಕೊಡ್ಬೇಕು ಅಂತ ನಾವು ಅವ್ರಲ್ಲಿ ಕೇಳ್ಕೊತಾ ಇದ್ದೀವಿ. ಅದೇ ರೀತಿ ಅನುಗೊಂಡಳ್ಳಿ ಹೋಬಳಿಯಲ್ಲಿ ಈಗಾಗಲೇ ಸಾಹೇಬರು ಮನವಿಯನ್ನು ಸರ್ಕಾರಕ್ಕೆ ಸಲ್ಲಿಸಿದ್ದಾರೆ, ಅದು ಪರಿಶೀಲನಾ ಹಂತದಲ್ಲಿದೆ. ನಮ್ಮ ಹಂತದಲ್ಲಿ ಅನುಗೊಂಡಳ್ಳಿ ಹೋಬಳಿಯಲ್ಲಿ ಎಷ್ಟು ಕಾಲೇಜುಗಳಿದ್ದಾವೆ ಅದ್ರ ಬಗ್ಗೆ ಮಾಹಿತಿಯನ್ನ ಕಲೆ ಹಾಕಿ ನಾವು ಮಾಹಿತಿಯನ್ನ ಸರ್ಕಾರಕ್ಕೆ ಸಲ್ಲಿಸ್ತೇವೆ. ಅದನ್ನು ಕೂಡ ಮಂಜೂರು ಮಾಡಿಸ್ಕೊಡ್ಬೇಕು ಅಂತ ಮಾನ್ಯ ಶಾಸಕರಲ್ಲಿ ನಾವು ಕೋರ್ಕೋತಾ ಇದ್ದೀವಿ. ಅದೇ ತರ ಸರ್ಕಾರದಲ್ಲಿ ನಮಗೆ ಅನುದಾನಗಳು ಕೊರತೆ ಇದ್ದು ದರಗಳಲ್ಲಿ ಪರಿಷ್ಕರಣೆ ಆಗಿರೋದಿಲ್ಲ. ಇದುವರೆಗೂ ಸುಮಾರು 10 ವರ್ಷಗಳ ಹಿಂದೆ ಪರಿಷ್ಕರಣೆ ಆಗಿ ಕೂಡ ಮುಂದುವರೆದಿರುತ್ತೆ. ಹಾಗಾಗಿ ಸರ್ಕಾರ ಜೊತೆ ಚರ್ಚಿಸಿ ನಮಗೆ ಅನುದಾನವನ್ನು ಪರಿಷ್ಕರಣೆ ಮಾಡಿಸ್ಕೊಡ್ಬೇಕಂತ ಮಾನ್ಯ ಶಾಸಕರಲ್ಲಿ ಕೋರ್ಕೊತಾ ಇದ್ದೀನಿ.